ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನವಗ್ರಹ ಶಾಂತಿ ಬಗ್ಗೆ ನಿಮ್ಗೇನೋ ಸಂದೇಹ ಆಯ್ತು ಅಂತ ಕೇಳಿದ್ರೆ ಏನ್ ಹೇಳಿ ಅದನ್ನ?
ಸುಲಭವಾಗಿ ನವಗ್ರಹ ಶಾಂತಿ ಹೇಗೆ ಮಾಡೋದು? ಶ್ರೇಷ್ಠ ವಿಧಾನ ಯಾವುದು?
ನವಗ್ರಹ ಶಾಂತಿನ ಸುಲಭವಾಗಿ ಮಾಡೋದು ಹೇಗೆ, ಶ್ರೇಷ್ಠವಾದ ವಿಧಾನ ಯಾವುದು ಅಂತ ನಿಮ್ಮ ಪ್ರಶ್ನೆ.
ಹಾ.
ನವಗ್ರಹ ಶಾಂತಿ ಅಂದ್ರೆ ಏನು? ನಮ್ಮ ಶರೀರದಲ್ಲಿ ನವಗ್ರಹಗಳಿದೆ. ಸೂರ್ಯನ ಆತ್ಮ ಅಂತ ಕರೆದ್ರು, ಚಂದ್ರನ ಮನಸ್ಸು ಅಂದ್ರು, ಕುಜಗ್ರಹನ ರಕ್ತ ಅಂತ ಕರೆದ್ರು, ಬುಧನ ಬುದ್ಧಿಕಾರಕ ಅಂತ ಹೇಳಿದ್ರು, ಪ್ರಜ್ಞಾಕಾರಕ, ಕಾನ್ಶಿಯಸ್ನೆಸ್ ಅಂತ, ಗುರುವನ್ನ ಮಾಂಸಕಾರಕ ಅಂದ್ರು, ಶುಕ್ರನನ್ನ ವೀರ್ಯಕಾರಕ ಅಂದ್ರು, ಶನಿಯನ್ನ ಅಸ್ಥಿಕಾರಕ ಅಂದ್ರೆ ಮೂಳೆಗಳು ಅಂದ್ರು, ರಾಹು ಮತ್ತೆ ಕೇತು ಇವ ಇವೆರಡನ್ನ ಛಾಯಾಕಾರಕಗಳು ಅಂತ ಹೇಳಿದ್ರು, ಛಾಯಾಗ್ರಹಗಳು.
ಹ್ಮ್ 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 ಹ್ಮ್
ಅದನ್ನ ಸ್ಪೈನಲ್ ಕಾರ್ಡ್ಗೂ ಹೇಳ್ತಾರೆ. ಅಂದ್ರೆ ರಾಹು ಬಂದು ನಮ್ಮ ಸ್ಪೈನಲ್ ಕಾರ್ಡ್ನ ಹೆಡೆ, ಅದರ ಬಾಲ ಬಂದು ಕೇತು ಸರ್ಪಾಕೃತಿನಲ್ಲಿ ಇದೆ.
ಹ್ಮ್
ಈ ನವಗ್ರಹಗಳು ನಮ್ಮ ಶರೀರದಲ್ಲೇ ಇದೆ.
ಹ್ಮ್
ಈ ಶರೀರದಲ್ಲಿರ್ತಕ್ಕಂಥ ನವಗ್ರಹಗಳನ್ನ ನಾವು ತೃಪ್ತಿಪಡಿಸ್ಕೊಂಡ್ರೆ ಬಾಹ್ಯದಲ್ಲಿ ಕೂಡ ನವಗ್ರಹಗಳು ಶುದ್ಧಿಯಾಗತ್ತೆ, ಅಂದ್ರೆ ಅವರು ಶಾಂತಿ ಆಗತ್ತೆ.
ಹ್ಮ್
ಆತ್ಮಕಾರಕನಾದಂತಹ ಸೂರ್ಯ, ಸೂರ್ಯನ ಅನುಗ್ರಹ ಆಗಬೇಕು ಅಂತ ಹೇಳಿದ್ರೆ ತಂದೆಗೆ ನಮಸ್ಕಾರ ಮಾಡೋದು, ಶ್ರೀರಾಮ ಜಪವನ್ನು ಮಾಡೋದು, ಸೂರ್ಯನ ಆರಾಧನೆ ಮಾಡೋದು, ಇದನ್ನೆಲ್ಲ ಮಾಡೋದ್ರಿಂದ ಸೂರ್ಯಗ್ರಹ ಪ್ರಸನ್ನನಾಗ್ತಾನೆ.
ಹ್ಮ್ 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 ಹ್ಮ್
ರಾಮ ಸೂರ್ಯ ವಂಶದಲ್ಲಿ ಹುಟ್ಟಿರೋದ್ರಿಂದ ಯಾರು ಶ್ರೀರಾಮ ಜೈ ರಾಮ ಜೈ ಜೈ ರಾಮ ಈ ಮಂತ್ರವನ್ನ, ತ್ರಯೋದಶಾಕ್ಷರಿ ಮಂತ್ರ, ರಾಮ ತಾರಕ ಮಂತ್ರ, ಆಂಜನೇಯನೇ ಶ್ರೀರಾಮನಿಂದ ಇದನ್ನ ನೇರವಾಗಿ ಪಡೆದುಕೊಂಡಂತ ಮಂತ್ರ ಇದು, ಶ್ರೀರಾಮ ಜೈ ರಾಮ ಜೈ ಜೈ ರಾಮ. ಇದನ್ನು ಜಪ ಮಾಡೋದ್ರಿಂದ ಜಾತಕದಲ್ಲಿ ಎಷ್ಟೇ ಪಿತೃದೋಷಗಳಿದ್ರೂ ನಿವಾರಣೆ ಆಗುತ್ತೆ, ಸೂರ್ಯನ ಅನುಗ್ರಹ ಆಗುತ್ತೆ.
ಹ್ಮ್
ಮತ್ತೆ ಎಷ್ಟು ಆ ವ್ಯಕ್ತಿ ಜಪ ತಪ ಅನುಷ್ಠಾನಗಳನ್ನ ಮಾಡ್ಕೊಳ್ತಾನೆ, ಅವನ ಆತ್ಮ ಪ್ರಸನ್ನವಾಗುತ್ತೆ. ಅವನ ಆತ್ಮ ಪ್ರಸನ್ನ ಆಗೋದು ಅಂದ್ರೆ ಏನು?
ಹ್ಮ್
ಅವನ ಸೂಕ್ಷ್ಮ ಶರೀರ, ಸ್ಥೂಲ ಸೂಕ್ಷ್ಮ ಕಾರಣ ಶರೀರ, ಮೂರು ಶರೀರಗಳು ಮನುಷ್ಯನಿಗೆ, ಇದನ್ನು ದಾಟಿ ಆತ್ಮ ಇರೋದು. ಈ ಆತ್ಮ ಪ್ರಸನ್ನತೆ ಅವನಿಗೆ ಬಂದುಬಿಟ್ರೆ ಸೂರ್ಯಗ್ರಹ ಪ್ರಸನ್ನನಾಗ್ತಾನೆ. ಸೂರ್ಯನಿಗೆ ಅರ್ಘ್ಯ ಕೊಡೋದ್ರಿಂದ, ಸೂರ್ಯನ ಅಷ್ಟೋತ್ತರಗಳು, ಸೂರ್ಯ ಮಂತ್ರಗಳು ಹಲವಾರಿದೆ, ಅದನ್ನ ಹೇಳ್ಕೋಬೇಕು.
ಹ್ಮ್
ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವ ಪಾಪಗ್ನಂ ಪ್ರಣತೋಸ್ಮಿ ದಿವಾಕರಂ ಓಂ ಸೂರ್ಯಾಯ ನಮಃ ಆದಿತ್ಯಾಯ ನಮಃ, ಇದನ್ನು ಹೇಳ್ಕೊಳ್ಳೋದ್ರಿಂದ, ಈ ಜಪವನ್ನು ಮಾಡೋದ್ರಿಂದ ಸೂರ್ಯ ಶಾಂತಿ ಆಗುತ್ತೆ.
ಹ್ಮ್
ಗೋಧಿಯನ್ನ ದಾನ ಮಾಡಬೇಕು ಬಡಬಗ್ಗರಿಗೆ, ಆಶ್ರಮಗಳಿಗೆ ಗೋಧಿ ಹಿಟ್ಟನ್ನು ದಾನ ಮಾಡೋದ್ರಿಂದ ಸೂರ್ಯಗ್ರಹ ಪ್ರಸನ್ನನಾಗ್ತಾನೆ.
ಹ್ಮ್
ನಾನು ಹಲವಾರು ಜ್ಯೋತಿಷಿಗಳಿಗೆ ಹೇಳ್ತಾ ಇರ್ತೀನಿ, ನೀವು ಹೇಳುವಂತ ಪರಿಹಾರ ಸಮಾಜಮುಖಿಯಾಗಿರ್ಬೇಕು, ಸಮಾಜಕ್ಕೂ ಒಳ್ಳೇದಾಗ್ಬೇಕು, ಅದರಿಂದ
ಹ್ಮ್
ಈತನಿಗೂ ಅದರ ಪುಣ್ಯ ಫಲ ಸಿಗಬೇಕು. ಇವಾಗ ನೋಡಿ, ಗೋಧಿ ಹಿಟ್ಟಿನ ದಾನ ಬಡಬಗ್ಗರಿಗೆ, ಅನಾಥಾಶ್ರಮಗಳಿಗೆ, ಯಾರು ಸಜ್ಜನರಿರ್ತಾರೆ, ಸಾಧು ಸಜ್ಜನರಿರ್ತಾರೆ, ಆಧ್ಯಾತ್ಮಿಕ ಜೀವಿಗಳಿರ್ತಾರೆ, ಆ ಗೋಧಿ ಹಿಟ್ಟನ್ನು ತಗೊಂಡೋಗಿ ಕೊಡೋದ್ರಿಂದ ಒಂದು ಪುಣ್ಯ ಫಲನೂ ನಿಮಗೆ ಸಿಕ್ತು, ಆ ಸೂರ್ಯಗ್ರಹದ ಶಾಂತಿ ಕೂಡ ನಿಮ್ಗಾಯ್ತು ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಸೂರ್ಯ ಶಾಂತಿ. ಚಂದ್ರ ಮನಃಕಾರಕ, ಮನಸ್ಸಿಗೆ ಸಂಬಂಧಪಟ್ಟಂತ ದೇವತೆ. ಕೆಲವರಿಗೆ ಅಮಾವಾಸ್ಯೆ ಪೌರ್ಣಿಮೆ ಬಂದ್ರೆ ಮಾನಸಿಕ ತೊಂದರೆಗಳು ಆಗ್ತಿರುತ್ತೆ.
ಹ್ಮ್
ಸೂರ್ಯನ ವೃದ್ಧಿಕ್ಷಯಗಳೇ ಇದಕ್ಕೆ ಕಾರಣ.
ಹ್ಮ್
ಅದಕ್ಕೆ ಲೂನಾಟಿಕ್ ಅಂತ ಕರೀತಾರೆ, ಲೂನಾರ್ ಅಂತ ಕರೀತಾರೆ. ಲೂನಾರ್ ಅಂದ್ರೆ ಏನು? ಅದು ಗ್ರೀಕ್ ಭಾಷೆನಲ್ಲಿ ಚಂದ್ರನಿಗೆ ಸಂಬಂಧಪಟ್ಟಂತ ಒಂದು ಶಬ್ದ ಅದು.
ಹ್ಮ್
ಲುನಾಟಿಕ್ ಅಂದ್ರೆ ಅವನು ಮಾನಸಿಕವಾಗಿ ಅಸ್ವಸ್ಥ ಅಂತ.
ಹ್ಮ್
ಅದು ಚಂದ್ರ, ಅದನ್ನ ಚಂದ್ರಕಾರಕ, ಚಂದ್ರ ನಮ್ಮ ಮನಸ್ಸನ್ನು ನಿಯಂತ್ರಣ ಮಾಡ್ತಾನೆ. ಚಂದ್ರ ಶಾಂತಿ ಆಗೋದು ಹೇಗೆ?
ಹ್ಮ್
ಯಾರು ಒಂದು ವ್ರತವನ್ನ ಕೈಗೊಳ್ತಾರೆ, ನಾನು ಇನ್ನು ಮೇಲೆ ಯಾರ ಮನಸ್ಸನ್ನು ನೋಯಿಸೋದಿಲ್ಲ.
ಹ್ಮ್
ರಾಘವೇಂದ್ರ ಸ್ವಾಮಿಗಳು ಆ ಮಹಾವ್ರತವನ್ನ ಕೈಗೊಂಡಿದ್ರು. ಅವರು ಬಾಯಿ ಮಾತನ್ನು ಯಾರಿಗೂ ನೋವು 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 ಮಾಡ್ತಿರ್ಲಿಲ್ವಂತೆ.
ಹ್ಮ್
ಅಂತ ಮಹಾ ತಪಸ್ವಿಗಳು, ಯೋಗಿಗಳವರು. ಯಾರ ಮನಸ್ಸಿಗೂ ಅವರು ನೋವನ್ನ ಉಂಟು ಮಾಡ್ತಿರ್ಲಿಲ್ಲ. ಅದು ರಾಘವೇ ರಾಘವೇಂದ್ರ ಸ್ವಾಮಿಗಳ ಒಂದು ವೈಶಿಷ್ಟ್ಯ ಅಂತ ಆ ಸಾಧನೆ ಮಾಡಿದವರು ಹೇಳ್ತಾರೆ.
ಹ್ಮ್ ಹ್ಮ್
ಗುರುಗಳು ಆ ರೀತಿ ಇದ್ರು, ಅಷ್ಟೊಂದು ಆ, ಸೂಕ್ಷ್ಮ ಸಂವೇದನಾಶೀಲಿಯಾಗಿದ್ರು ಅವರು ಗುರುಗಳು ಅಂತ.
ಹ್ಮ್
ಹಾಗೆ ನಾವು ಯಾರ ಮನಸ್ಸಿಗೂ ನೋವು ಕೊಡೋದ ಕೊಡದೇ ಇರೋದ್ರಿಂದ, ಅಕ್ಕಿ ದಾನವನ್ನು ಮಾಡೋದ್ರಿಂದ, ಹಾಲನ್ನು ದಾನ ಮಾಡೋದ್ರಿಂದ ಚಂದ್ರತತ್ವ ಶಾಂತಿ ಆಗುತ್ತೆ.
ಹ್ಮ್ ಹ್ಮ್
ಕುಜಗ್ರಹ ಶಾಂತಿ ಆಗಬೇಕು.
ಹ್ಮ್
ಮಂಗಳ ಗ್ರಹ. ಕೆಲವರಿಗೆ ರಕ್ತದಲ್ಲಿ ಏನೇನೋ ಕಾಯಿಲೆಗಳು, ರಕ್ತ ಸಂಬಂಧಿತವಾದ ಕಾಯಿಲೆಗಳು, ಅವರಿಗೆ ಆಕ್ಸಿಡೆಂಟ್ಗಳಾಗೋದು, ಆಪರೇಷನ್ಗಳಾಗೋದು, ಪದೇ ಪದೇ ಈ ರೀತಿ ತೊಂದರೆಗಳಾಗೋದು, ಇವೆಲ್ಲ ಆಗ್ತಿರುತ್ತೆ.
ಹ್ಮ್ ಹ್ಮ್
ಆಕ್ಸಿಡೆಂಟ್ಗಳಾಗೋದು, ಶಸ್ತ್ರಚಿಕಿತ್ಸೆ ಪದೇ ಪದೇ ಆಗ್ತಿರುತ್ತೆ ಅವ್ರಿಗೆ.
ಹ್ಮ್
ಇವೆಲ್ಲ ಆ ಒಂದು ನಿಯಂತ್ರಣಕ್ಕೆ ಬರಬೇಕು. ಕುಜಗ್ರಹ ಶಾಂತಿ ಆಗಬೇಕು ಅಂದ್ರೆ ಏನ್ ಮಾಡಬೇಕು?
ಏನ್ ಮಾಡ್ಬೇಕು?
ಯೋಧಕಾರಕ,
ಹ್ಮ್
ಅರ್ಥ ಆಯ್ತಾ? ಅಂದ್ರೆ ಯುದ್ಧಕಾರಕ ಅವನೇ.
ಹ್ಮ್
ದೇಶನ ಕಾಯುವಂತ ಯೋಧರು ಇರ್ತಾರೆ, ಸೈನಿಕರು ಇರ್ತಾರೆ, ಅವ್ರಿಗೋಗಿ ಸಹಾಯ ಮಾಡಬೇಕು.
ಹ್ಮ್ ಹೇಗೆ?
ಅವ್ರಿಗೆ ಏನೋ ಕಷ್ಟ ಇರುತ್ತೆ ಅವ್ರ ಮನೆಯಲ್ಲಿ, ಗಂಡ ಎಲ್ಲೋ ಪಾಪ ದೇಶ ಕಾಯ್ದಿರುತ್ತೆ, ಮನೆ ತುಂಬಾ ಬಡತನ ಇರುತ್ತೆ.
ಹ್ಮ್
ಅಂತ ಫ್ಯಾಮಿಲಿಗಳಿಗೆ ಹೋಗಿ ಸಹಾಯ ಮಾಡೋದ್ರಿಂದ ಕುಜಗ್ರಹ ಪ್ರಸನ್ನನಾಗ್ತಾನೆ.
ಹ್ಮ್ ಹ್ಮ್
ದೇಶ ಸೇವೆ ಮಾಡ್ದಂಗೂ ಆಯ್ತು, ಇವ್ರಿಗೆ ಇವರು ನವಗ್ರಹ ಶಾಂತಿ ಮಾಡ್ಕೊಂಡಂಗೂ ಆಯ್ತು.
ಹ್ಮ್
ಯಾಕೆ? ಯುದ್ಧಕಾರಕ ಗ್ರಹನೇ ಕುಜ.
ಹ್ಮ್
ಕುಜಗ್ರಹ ಸುಪ್ರಸನ್ನನಾದ್ರೆ ಈ ಯಾವ ತೊಂದರೆಗಳು ಬರೋದಿಲ್ಲ ಇವರಿಗೆ.
ಹ್ಮ್
ರಕ್ತ ಸಂಬಂಧಿತವಾಗಿರ್ಬೋದು, ಶಸ್ತ್ರ ಶಸ್ತ್ರಚಿಕಿತ್ಸೆ ಆಗಿರಬಹುದು, ಆಕ್ಸಿಡೆಂಟ್ಗಳಾಗೋದು, ರಕ್ತ ಸಂಬಂಧಿತ ಕಾಯಿಲೆ ಕಾಯಿಲೆಗಳಿರ್ಬೋದು, ಯಾವುದೂ ಬರೋದಿಲ್ಲ.
ಹ್ಮ್ ಹ್ಮ್
ಯುದ್ಧಕಾರಕನಾದಂತಹ ಕುಜಗ್ರಹಕ್ಕೆ ಸೈನ್ಯಾಧ್ಯಕ್ಷ, ಸೈನಿಕ, ಯೋಧ ಇವರ ಕುಟುಂಬಗಳಿಗೆ ಸಹಾಯ ಮಾಡೋದ್ರಿಂದ
ಹ್ಮ್ ಹ್ಮ್
ಕುಜಗ್ರಹ ಪ್ರಸನ್ನನಾಗ್ತಾನೆ.
ಹ್ಮ್
ಕಿಶೋರಾವಸ್ಥೆಯಲ್ಲಿ ಇರ್ತಾರೆ ಕೆಲವರು.
ಹ್ಮ್
ಕಿಶೋರಾವಸ್ಥೆ ಅಂದ್ರೆ ಒಂದು ಹನ್ನೆರಡರಿಂದ ಹದಿನಾರು ವರ್ಷದ ಒಳಗಡೆ ಇರ್ತಕ್ಕಂಥ ವಯಸ್ಸು, ಅದನ್ನ ಅವರನ್ನ ಕಿಶೋರರು ಅಂತ ಕರೀತಾರೆ.
ಹ್ಮ್
ಕುಜಗ್ರಹ ಯಾವಾಗಲೂ ಕಿಶೋರಾವಸ್ಥೆಯಲ್ಲಿ ಇರ್ತಾನೆ, ಅಂದ್ರೆ ಉತ್ಸಾಹ ಜಾಸ್ತಿ ಅವನಿಗೆ.
ಹ್ಮ್
ಈ ರೀತಿ ಕಿಶೋರಾವಸ್ಥೆಯಲ್ಲಿ ಇರೋವರಿಗೆ ಸಹಾಯ ಮಾಡಿದ್ರೆ ಕುಜಗ್ರಹದ ಅನುಗ್ರಹ ಆಗುತ್ತೆ.
ಹ್ಮ್
ಬುಧನನ್ನ ಬುದ್ಧಿಕಾರಕ ಅಂದ್ರು, ಪ್ರಜ್ಞಾ, ಕಾನ್ಶಿಯಸ್ನೆಸ್ ಅಂತ.
ಹ್ಮ್
ಬುಧಗ್ರಹ ಪ್ರಸನ್ನ, ಬುಧಗ್ರಹನ ಒಲಿಸ್ಕೋಬೇಕು ಅಂತ ಹೇಳಿದ್ರೆ ಯಾರು ನಾಟಕಗಳನ್ನ ಬರೀತಾರೆ, ವ್ಯಾಪಾರಸ್ಥರು ಇರ್ತಾರೆ,
ಹ್ಮ್ ಹ್ಮ್ ಹ್ಮ್
ಮತ್ತೆ ಗಣಿತಜ್ಞರು ಇರ್ತಾರೆ, ಗಣಿತದ ಮೇಷ್ಟ್ರು, ಗಣಿತದ ಮೇಷ್ಟ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಬುಧಗ್ರಹ ಪ್ರಸನ್ನನಾಗ್ತಾನೆ.
ಹ್ಮ್
ಸಖರಾಯಪಟ್ಟಣದ ವೆಂಕಟಾಚಲ ಅವಧೂತ ಹೇಳೋರು, ಸೋದರ ಮಾವನ್ ಚೆನ್ನಾಗಿ ನೋಡ್ಕೊಳ್ರಯ್ಯ, ಬುಧನನ್ನೇ ಮಾವ ಅನ್ನೋರು. ಮಾವಂದ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಬುಧಗ್ರಹದ ಅನುಗ್ರಹ ಆಗುತ್ತೆ ಅಂತ ಹೇಳೋರು.
ಹ್ಮ್
ಅಂದ್ರೆ ಅದು ಹೆಣ್ಣು ಕೊಟ್ಟ ಮಾವ ಆಗಿರ್ಬೋದು, ಸೋದರ ಮಾವ ಆಗಿರ್ಬೋದು, ಯಾರೇ ಆಗಿರ್ಬೋದು, ಬುಧಗ್ರಹ ಅನುಗ್ರಹ ಆಗಬೇಕು ಅಂದ್ರೆ
ಹ್ಮ್
ಇದನ್ನ ಮಾಡಬೇಕು. ಇಲ್ಲಿ ನಮಗೆ ಬಂಧು ಬಾಂಧವರಲ್ಲಿ ಒಳ್ಳೆ ರಿಲೇಶನ್ಶಿಪ್ ಸಿಕ್ಕಿದಾಗೂ ಆಯ್ತು, ಬುಧಗ್ರಹದ ಅನುಗ್ರಹವೂ ಆಯ್ತು. ವಿಷ್ಣು ಸಂಬಂಧಿತವಾದ ಆಯು- ಆ- ಆಲಯಗಳು, ವಿಷ್ಣು ದೇವಸ್ಥಾನಗಳಲ್ಲಿ ಹೋಗಿ ಅಲ್ಲೇನಾದ್ರೂ ಒಂದು ಲೈಟ್ ಇರೋದಿಲ್ಲ, ಬಲ್ಬ್ ಇರೋದಿಲ್ಲ, ಅಲ್ಲೇನೋ ಒಂದು ತೊಂದರೆ ಇರುತ್ತೆ, ಅದನ್ನ ಸರಿಪಡಿಸೋದು, ಅಲ್ಲೇನೋ ಅನುದಾನ ಮಾಡೋದು.
ಹ್ಮ್ ಹ್ಮ್ ಹ್ಮ್
ದೇವರ ಸೇವೆ ಅಂದ್ರೆ ಬರೀ ಎಲ್ಲ ಹೋಗಿ ನಾವು ನಮಸ್ಕಾರ ಮಾಡೋದು ಇದೇ ಅಲ್ಲ, ದೇವಸ್ಥಾನದಲ್ಲಿ ಹಲವಾರು ತೊಂದರೆಗಳಿರುತ್ತೆ. ಅಲ್ಲೊಂದು ಮೋರಿ ಕಟ್ಕೊಂಡಿರುತ್ತೆ, ಅದು ಒಂದು ಸೇವೆನೆ, ಅದರಲ್ಲಿ ನಾಚಿಕೆ ಬೀಳುವಂಥದ್ದೇನಿಲ್ಲ.
ಹ್ಮ್
ಅಲ್ಲೊಂದು ಬಲ್ಬ್ ಕೆಟ್ಟೋಗಿರುತ್ತೆ, ಬಲ್ಬ್ ಹಾಕ್ಸೋದು, ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅಂತ ಪಾದರಕ್ಷೆಗಳ ವ್ಯವಸ್ಥೆ ಮಾಡೋದು, ಯಾವ ಸೇವೆನೂ ಕೀಳಲ್ಲ.
ಹ್ಮ್
ಅದನ್ನೆಲ್ಲ ಮಾಡೋದ್ರಿಂದ ಬುಧಗ್ರಹದ ಅನುಗ್ರಹ ಆಗುತ್ತೆ. ಗುರುಗ್ರಹನ ತೃಪ್ತಿಪಡಿಸ್ಕೋಬೇಕು. ಹೇಗೆ? ಗುರು ಅಂದ್ರೆ ಯಾರೋ? ವಿದ್ಯೆ ಹೇಳ್ಕೊಟ್ಟ ಅಧ್ಯಾಪಕರು, ಮೇಷ್ಟ್ರು, ಅಥವಾ ಅವರು ಉಪಾಸನೆ ಮಾಡೋದನ್ನ ಕುಲಗುರುಗಳು, ಪೀಠಾಧ್ಯಕ್ಷರು, ಪೀಠಾಧಿಪತಿಗಳು, ಸನ್ಯಾಸಿಗಳು, ಕುಲಗುರುಗಳು ಇರ್ತಾರಲ್ಲ, ಅವರ ಸನ್ನಿಧಾನಕ್ಕೆ ಹೋಗಿ ಪ್ರತಿ ವರ್ಷಕ್ಕೊಂದ್ಸಲಿ ಗುರುವಂದನೆಯನ್ನು ಮಾಡಿ ಅವರಿಗೆ ಪಾದಪೂಜೆ, ಭಿಕ್ಷಾವಂದನೆ ಇದನ್ನು ಮಾಡೋದ್ರಿಂದ ಗುರುಗ್ರಹದ ಅನುಗ್ರಹ ಆಗುತ್ತೆ.
ಹ್ಮ್
ಇವರಷ್ಟೇ ಅಲ್ಲ, ವರ್ಣ ಮಾತ್ರ ಕಲಿಸಿದಾತಂ ಗುರುಂ, ಯಾರು ನಮಗೆ ಚಿಕ್ಕ ವಯಸ್ಸಿಂದಲೂ ಮಾರ್ಗದರ್ಶನ ಮಾಡ್ಕೊಂಡ್ ಬಂದಿರ್ತಾರೆ ಅವರು ಗುರುಗಳೇ.
ಹ್ಮ್
ನಮಗೆ ನರ್ಸರಿ ಟೀಚರು ಗುರುಗಳೇ, ಒಂದನೇ ಕ್ಲಾಸ್ ಎರಡನೇ ಕ್ಲಾಸಲ್ಲಿ ಯಾರು ಅಕ್ಷರ ಹೇಳ್ಕೊಟ್ಟಿರ್ತಾರೆ ಅವರೂ ಗುರುಗಳೇ. ವರ್ಷಕ್ಕೊಂದ್ಸಲಿ ಅವ್ರನ್ನೆಲ್ಲ ಭೇಟಿ ಮಾಡೋದು ಸಂಪ್ರದಾಯ ಇಟ್ಕೊಂಡು ಅವ್ರಿಗೇನೋ ನಾವು ಹಣಕಾಸು ಕೊಡೋದು ಬೇಡ, ಒಂದು ಸಾಂತ್ವನದ ಮಾತುಗಳು, ಅವರ ಕಷ್ಟ ಸುಖ ಏನು, ಒಂದು ಮಾರಲ್ ಸಪೋರ್ಟ್ ಅನ್ನು ಕೊಟ್ಟರೆ ಸಾಕು, ಗುರುಗ್ರಹದ ಅನುಗ್ರಹ ಆಗುತ್ತೆ. ಶುಕ್ರಗ್ರಹ, ಶುಕ್ರನ ಸ್ತ್ರೀಕಾರಕ ಅಂತ ಕರೀತಾರೆ.
ಹ್ಮ್
ಶುಕ್ರಗ್ರಹ ಅನುಗ್ರಹ ಆಗಬೇಕು ಅಂದ್ರೆ ಮನೇಲಿರೋ ಹೆಣ್ಣು ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು. ಹೆಣ್ಣು ಮಕ್ಕಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀವಿ, ಶುಕ್ರನ ಅನುಗ್ರಹ ಆಗುತ್ತೆ. ಔದುಂಬರ ವೃಕ್ಷ, ಹತ್ತಿ ಮರ, ಹತ್ತಿ ಮರವನ್ನ ಪೂಜೆ ಮಾಡೋದ್ರಿಂದ ಹತ್ತಿ ಮರವನ್ನ ನೆಡಬೇಕು.
ಹ್ಮ್
ನಮ್ಮ ದೇಶದಲ್ಲಿ ಇವಾಗ ವೃಕ್ಷಗಳೇ ಕಡಿಮೆ ಆಗೋಗಿದೆ. ಅದರಲ್ಲೂ ಪುಣ್ಯ ವೃಕ್ಷಗಳು ಅಂತ ಕರೆದ್ರು ಇದನ್ನೆಲ್ಲ. ಹತ್ತಿ, ಔದು ಹತ್ತಿ ಮರನೇ ಔದುಂಬರ, ಔದುಂಬರ, ಶಮಿ, ಅಶ್ವತ್ಥ, ಆಲ, ಇದರ ಸಂತತಿನೇ ಕಡಿಮೆ ಆಗೋಗಿದೆ. ಈ ವೃಕ್ಷಗಳನ್ನ ನೆಡೋದ್ ನೆಡೋದ್ರಿಂದ ನಾವು ಪರಿಸರಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟಂಗೂ ಆಯ್ತು, ಈ ಒಂದು ನವಗ್ರಹ ಶಾಂತಿನೂ ಆಯ್ತು.
ಹ್ಮ್
ಶುಕ್ರಗ್ರಹ ಶಾಂತಿ ಆಗಬೇಕಾದ್ರೆ ಸುಮಂಗಲಿಯರನ್ನ, ಮುತ್ತೈದರನ್ನ ಸತ್ಕಾರ ಮಾಡೋದ್ರಿಂದ, ಎಲ್ಲ ಸ್ತ್ರೀಯರನ್ನು ಗೌರವ ಭಾವನೆಯಿಂದ ನೋಡೋದ್ರಿಂದ, ಅವ್ರಿಗೇನೋ ಕಷ್ಟ ಇರುತ್ತೆ, ಆ ತೊಂದರೆಗಳನ್ನ ನಿವಾರಣೆ ಮಾಡೋದ್ರಿಂದ ಶುಕ್ರ ಗ್ರಹದ ಅನುಗ್ರಹ ಆಗುತ್ತೆ. ಶನೇಶ್ವರ ಗ್ರಹ, ಶನೇಶ್ವರ ಗ್ರಹದ ಬಗ್ಗೆ ತುಂಬಾ ಕ್ಯೂರಿಯಾಸಿಟಿ ಇದೆ ಅಂತ ಕಾಣಿಸುತ್ತೆ ನಿಮಗೆ, ಅದನ್ನ ನೀವು ಕೇಳ್ತಾ ಇದ್ರಿ. ಶನಿಗ್ರಹನ ಅನುಗ್ರಹ ಪಡ್ಕೋಬೇಕು ಅಂದ್ರೆ ಭಿಕ್ಷುಕರು, ಎಷ್ಟು ನಾವು ಶನಿವಾರ ದಿವಸ ಭಿಕ್ಷುಕರಿಗೆ ಅವ್ರಿಗೆ ಊಟ ಕೊಡೋದಿರ್ಬೋದು, ಒಂದು ಕಂಬಳಿ ಕೊಡೋದಿರ್ಬೋದು, ಹೊದಿಕೆ ಕೊಡೋದಿರ್ಬೋದು, ಅದನ್ನ ಮಾಡ್ತೀವಿ, ಶನಿಗ್ರಹದ ಅನುಗ್ರಹ ಆಗುತ್ತೆ. ಮತ್ತೆ ಕಾಲು ಕಳ್ಕೊಂಡಿರ್ತಾರೆ, ಕುಂಟ್ರು ಇರ್ತಾರೆ, ಅವ್ರಿಗೊಂದು ಊರುಗೋಲು ಕೊಡೋದ್ರಿಂದ, ಕಾಲಿಗೆ ಸಹ ಏನೋ ಒಂದು ಆಪರೇಷನ್ ದುಡ್ಡು ಬೇಕಾಗಿರುತ್ತೆ, ಅದನ್ನ ಮಾಡೋದ್ರಿಂದ ಶನೇಶ್ವರ ಗ್ರಹದ ಅನುಗ್ರಹ ಆಗುತ್ತೆ. ಮಂದಕಾರಕ ಅಂತ ಕರೀತಾರೆ ಶನೇಶ್ವರನ. ಕಾಲಿಗೆ ಸಮಸ್ಯೆ ಇರೋರನ್ನ ಯಾರಾದ್ರೂ ಇರ್ತಾರೆ ಅಂದ್ರೆ ಇದನ್ನೆಲ್ಲ ಎಲ್ಲಿ ಹುಡುಕ್ ಹುಡ್ಕೊಂಡು ಹೋಗೋಣ ಗುರುಗಳೇ ಇಂಥವ್ರನ್ನ ಅಂತ ಕೆಲವರು ಕೇಳ್ತಾರೆ ಪ್ರಶ್ನೆ. ನಿಮಗೆ ಪುಣ್ಯ ಬೇಕು ಅಂದ್ರೆ ಹುಡ್ಕೊಂಡು ಹೋಗ್ಲೇಬೇಕು, ಯಾವುದು ಈಸಿಯಾಗಿ ಸಿಗೋದಿಲ್ಲ ಪ್ರಪಂಚದಲ್ಲಿ. ನಾವು ಪುಣ್ಯ ಸಂಪಾದನೆ ಮಾಡಬೇಕು ಅಂದ್ರೆ ಹುಡ್ಕೊಂಡು ಹೋಗ್ಲೇಬೇಕು. ಮತ್ತೆ ಇನ್ನೊಂದು ವಿಚಾರ ಮರ್ತಿದ್ದೆ, ಶುಕ್ರನ ನೇತ್ರಕಾರಕ. ಶುಕ್ರಗ್ರಹ ಶಾಶ್ವತವಾಗಿ ಪರಿಹಾರ ಆಗಬೇಕು ಅಂದ್ರೆ ಕಣ್ಣಿಗೆ ಯಾರಿಗೆ ಸಮಸ್ಯೆ ಇರುತ್ತೆ ಅವ್ರಿಗೆ ಆಪರೇಷನ್ ದುಡ್ಡು ಸಹಾಯ ಮಾಡೋದ್ರಿಂದ, ಒಂದು ಕನ್ನಡಕ ತೆಕ್ಕೊಳ್ಳೋದ್ರಿಂದ, ಹಳ್ಳಿಗಳ ಕಡೆ ಎಷ್ಟೋ ಜನಕ್ಕೆ ಪೊರೆ ಬಂದ್ಬಿಟ್ಟಿರುತ್ತೆ ಪಾಪ ವಯಸ್ಸಾದವ್ರಿಗೆ, ಆಸ್ಪತ್ರೆಗೆ ಹೋಗ್ಬೇಕು ಅಂತ ಸಹ ಗೊತ್ತಿರಲ್ಲ ಅವ್ರಿಗೆ. ಅವರನ್ನ ಅವ್ರಿಗೆ ಒಂದು ಆಪರೇಷನ್ಗೆ ಸಹಾಯ ಮಾಡೋದ್ರಿಂದ ಅವ್ರ ಕಣ್ಣಿನ ಸಮಸ್ಯೆ ನಿವಾರಣೆ ಮಾಡಿದ್ರೆ ನಿಮಗೆ ಶುಕ್ರ ಶಾಂತಿ ಆಗೋಯ್ತು. ಶುಕ್ರ ಆಯ್ತು, ಶನಿ ಆಯ್ತು, ರಾಹು. ವಿಧವಾ ಸ್ತ್ರೀಯರನ್ನ ಚೆನ್ನಾಗಿ ನೋಡ್ಕೊಂಡ್ರೆ, ಅವ್ರಿಗೆ ಆರ್ಥಿಕವಾಗಿ ಸಹಾಯ ಮಾಡಿ ಅವ್ರ ಕುಟುಂಬಕ್ಕೆ ಸಹಾಯ ಮಾಡಿದ್ರೆ ರಾಹುಗ್ರಹದ ಅನುಗ್ರಹ ಆಗುತ್ತೆ. ಇದು ಇದೆಲ್ಲ ತಂತ್ರಶಾಸ್ತ್ರಗಳಲ್ಲಿ ಕೆಲವೊಂದು ವಿಚಾರಗಳು ಹೇಳಿದ್ದಾರೆ. ಮತ್ತೆ ಕೇತುಗ್ರಹ, ಕೇತುಗ್ರಹನ ಚಿತ್ರ ಚಿತ್ರಲೇಖಾದೇವಿ, ಕೇತುವಿನ ಪತ್ನಿ ಚಿತ್ರಲೇಖಾದೇವಿ, ಚಿತ್ರವರ್ಣ ಅವನು. ಯಾರು ಚಿತ್ರ ಬರೆಯೋರು ಇರ್ತಾರೆ, ಚಿತ್ರ ಕಲಾವಿದರು ಇರ್ತಾರೆ, ಅವರಿಗೆ ಸಹಾಯ ಮಾಡೋದ್ರಿಂದ, ಬಣ್ಣದ ವ್ಯಾಪಾರಿಗಳು ಇರ್ತಾರೆ, ಬಣ್ಣನ ಮಾರೋರು, ಅವರಿಗೆ ಸಹಾಯ ಮಾಡೋದ್ರಿಂದ, ಗಣಪತಿ ದೇವಸ್ಥಾನದ ಅರ್ಚಕರು ಇರ್ತಾರೆ, ಕೆಲವರು ಆರ್ಥಿಕವಾಗಿ ಹಿಂದುಳಿದಿರ್ತಾರೆ, ಅರ್ಚಕ ವೃಂದ ಇರಬಹುದು, ಪೌರೋಹಿತ ವೃಂದ ಇರಬಹುದು, ಯಾರು ತುಂಬಾ ಕಷ್ಟದಲ್ಲಿ ಇರ್ತಾರೆ ಅವ್ರಿಗೋಗಿ ಸಹಾಯ ಮಾಡೋದ್ರಿಂದ ಕೇತುವಿನ ಅನುಗ್ರಹ ಆಗುತ್ತೆ. ಮತ್ತೆ ಫೈಬರ್ ಆಪ್ಟಿಕಲ್ಸ್, ಕೇಬಲ್ ಕೆಲಸ ಮಾಡೋರು, ಇದು ಸಹ ಯಾವುದು ಒಂದು ಲಾಂಗೂಲಾಕೃತಿನಲ್ಲಿ ಇರುತ್ತೆ, ಆ ಕೆಲಸವನ್ನ ಯಾರ್ಯಾರು ಮಾಡ್ತಾರೆ ಅವರೆಲ್ಲ ಕೇತುಗೆ ಸಂಬಂಧಪಟ್ಟಂತ, ಅಂದ್ರೆ ಕೇತುವಿನ ಒಂದು ಸ್ಪಂದನೆ ಅವರಲ್ಲಿ ಇರುತ್ತೆ ಅಂತ. ಈ ಇದು ನವಗ್ರಹ ಶಾಂತಿ, ಸುಲಭ ಶಾಂತಿ. ಇದು ಸಕರಾಯಪಟ್ಟಣದ ವೆಂಕಟಾಚಲವಧೂತರು ಪ್ರತಿ ಸಾರಿ ಹೇಳೋರು, ಸುಲಭ ಶಾಂತಿಯ ಮಾಡಿರಯ್ಯ. ನೋಡಯ್ಯ, ಅಲ್ಲೊಬ್ಬ ಭಿಕ್ಷುಕ ಹೋಗ್ತಿದ್ದಾನೆ, ಅವನಿಗೆ ಅವನಿಗೊಂದೇನೋ ಕೊಡಯ್ಯ, ಅಲ್ಲೊಬ್ಬ ಕುಂಟ ಹೋಗ್ತಿದ್ದಾನೆ, ಅವನಿಗೇನೋ ಕೊಡಯ್ಯ, ಶನಿ ಶಾಂತಿ ಆಗೋಯ್ತು ಅನ್ನೋರು. ಈ ರೀತಿ ಈ ರೀತಿಯಾದಂಥ ನವಗ್ರಹ ಶಾಂತಿ ಮಾಡೋದನ್ನ ಸಮಾಜಕ್ಕೂ ನಾವೇನಾದ್ರೂ ಕೊಟ್ಟಂಗಾಯ್ತು, ನಮಗೂ ಒಳ್ಳೇದಾಯ್ತು ಅಲ್ವಾ?
ಹೌದು.
ಹರಿ ಓಂ ಸ್ವಸ್ತಿ.